Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಸಿಲ್ಕ್ ಸ್ಮಿತಾ ವಿಜಯಲಕ್ಷ್ಮಿ ವಡ್ಲಪಟ್ಲ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತಮಿಳು ಸಿನಿಮಾ ವಂಡಿಚಕ್ರಂ ಮೂಲಕ ಸಿನಿರಂಗಕ್ಕೆ ಎಂಟ್ರಿ ಕೊಟ್ಟರು. ಸಿಲ್ಕ್ ಪಾತ್ರದಿಂದ ಮೊದಲ ಸಿನಿಮಾದಲ್ಲೇ ಪ್ರೇಕ್ಷಕರ ಹೃದಯ ಗೆದ್ದರು. ಈ ಬಳಿಕ ಸಿಲ್ಕ್ ಸ್ಮಿತಾ ಎಂದೇ ಖ್ಯಾತಿ ಪಡೆದರು. ಹಸಿ ಬಿಸಿ ದೃಶ್ಯಗಳ ಮೂಲಕವೇ ಸಿಲ್ಕ್ ಸ್ಮಿತಾ ಹುಡುಗರ ಹಾಟ್ ಫೇವರೇಟ್ ಆದರು. ತೆಲುಗು, ತಮಿಳು, ಮಲಯಾಳಂ, ಕನ್ನಡ ಮತ್ತು ಹಿಂದಿ ಸೇರಿ ನಾನೂರ ಐವತ್ತು ಚಿತ್ರಗಳಲ್ಲಿ ನಟಿಸಿದ್ದಾರೆ ಈ ಸಿಲ್ಕ್ ಸ್ಮಿತಾ. ಸಿಲ್ಕ್ ಸ್ಮಿತಾ ಚಿತ್ರೀಕರಣದ ಸಂದರ್ಭದಲ್ಲಿ ಸೇಬು ಹಿಡಿದು ಅದನ್ನು ಕಚ್ಚಿದರು. ಆದರೆ ನಿರ್ದೇಶಕರು ಆಕೆಯನ್ನು ಶಾಟ್ಗೆ ಕರೆದಿದ್ದರಿಂದ ಅದನ್ನು ಪಕ್ಕಕ್ಕೆ ಇರಿಸಿದ್ರು. ಈ ವೇಳೆ ಸೆಟ್ನಲ್ಲಿದ್ದ ವ್ಯಕ್ತಿಯೊಬ್ಬ ಆಕೆ ಕಚ್ಚಿದ ಸೇಬನ್ನು ಗಮನಿಸಿ ಅದನ್ನು ಎತ್ತಿಕೊಂಡಿದ್ದಾನೆ. ವರದಿಯ ಪ್ರಕಾರ ಅವರು ಕಚ್ಚಿದ ಸೇಬನ್ನು ನಂತರ ಹರಾಜು ಹಾಕಲಾಯಿತು. ಅದಕ್ಕೆ ಅವರು ಪಡೆದ ಬೆಲೆಯ ಸುತ್ತ ಅನೇಕ ಊಹಾಪೋಹಗಳಿವೆ. ಕೆಲವು ವರದಿಗಳ ಪ್ರಕಾರ ಈ ಸೇಬು ಇನ್ನೂರು ಗೆ ಮಾರಾಟವಾಯಿತು. ಸಿಲ್ಕ್ ಸ್ಮಿತಾ ಕಚ್ಚಿದ ಸೇಬು ಒಂದು ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ್ದಾರೆ ಎಂದು ಕೆಲವು ವರದಿಗಳು ತಿಳಿಸಿದೆ.